ಕಾರವಾರ ನಗರದ ಮೀನು ಮಾರುಕಟ್ಟೆಯನ್ನ ಕೆಆರ್ಡಿಎಲ್ ವತಿಯಿಂದ ನವೀಕರಣ ಮಾಡಲಾಗುತ್ತಿದ್ದು, ಮೀನು ಮಾರಾಟ ಮಾಡುವ ಮಹಿಳೆಯರಿಗೆ ಹೊಸ ರೀತಿಯ ಆಸನಗಳ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ.
ಈವರೆಗೂ ಪ್ಲಾಸ್ಟಿಕ್ ಡಬ್ಬಗಳ ಮೇಲೆ ಕುಳಿತು ವ್ಯಾಪಾರ ಮಾಡುತ್ತಿದ್ದ ಮೀನು ಮಾರಾಟ ಮಹಿಳೆಯರಿಗೆ ಸೂಕ್ತ ಆಸನ ಕಲ್ಪಿಸಲಾಗುತ್ತಿದೆ. ನಗರಸಭೆಯ ಅನುಮತಿ ಪಡೆದ ಕೆಆರ್ಐಡಿಎಲ್ ಇಲಾಖೆಯು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅನುದಾನದಿಂದ ಮೀನು ಮಾರುಕಟ್ಟೆಯನ್ನು ಅಭಿವೃದ್ಧಿಪಡಿಸುತ್ತಿದೆ. ಈಗಾಗಲೇ ಕಳೆದ ಮೂರು ದಿನಗಳಿಂದ ಕಾಮಗಾರಿ ಆರಂಭಗೊಂಡಿದೆ. ಈ ಹಿಂದೆ ಉಪಯೋಗಕ್ಕೆ ಬಾರದೆ ನಿಂತಿದ್ದ ಕಬ್ಬಿಣದ ಬಾಕ್ಸ್ಗಳನ್ನು ತೆರವು ಮಾಡಲಾಗಿದೆ. ನೆಲದಿಂದ ಅರ್ಧ ಅಡಿಗಳಷ್ಟು ಎತ್ತರದ ಕೂರುವ ಆಸನ ಹಾಗೂ ಮೂರು ಅಡಿಗಳಷ್ಟು ಉದ್ದದ ಕಲ್ಲಿನಲ್ಲಿ ಮೀನುಗಳನ್ನು ಇಡಲು ಕಟ್ಟೆ ನಿರ್ಮಿಸಲಾಗಿದೆ. ಕಡಪ ಕಲ್ಲುಗಳಿಂದ ಕಟ್ಟೆ ಮಾಡಲಾಗುತ್ತಿದ್ದು, ಈಗಾಗಲೇ ಅರ್ಧಕ್ಕೂ ಹೆಚ್ಚು ಕಾಮಗಾರಿ ಮುಗಿದಿದೆ. ಸದ್ಯ ಮೀನು ಮಾರುಕಟ್ಟೆಯ ಹೊರಭಾಗದಲ್ಲಿ ಮಹಿಳೆಯರು ಮೀನು ಮಾರಾಟ ಮಾಡುತ್ತಿದ್ದಾರೆ. ನೂರ ಐವತ್ತಕ್ಕೂ ಹೆಚ್ಚು ಮಾರಾಟಗಾರರಿರುವ ಮೀನು ಮಾರುಕಟ್ಟೆಯಲ್ಲಿ ಒಟ್ಟು ನೂರ ಅರವತ್ತು ಆಸನ ವ್ಯವಸ್ಥೆ ಮಾಡಲಾಗುತ್ತದೆ. ಇದರಲ್ಲಿ ಮೀನು ಕತ್ತರಿಸುವ ಜಾಗವೂ ಸೇರಿದೆ. ಸದ್ಯ ಮೊದಲ ಹಂತದ ಕಾಮಗಾರಿಯಲ್ಲಿ ಅರವತ್ತು ಆಸನದ ಕಾಮಗಾರಿ ನಡೆಯಲಿದೆ ಎಂದು ಕೆಆರ್ಐಡಿಎಲ್ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. Canara plus news, Karwar.
ಈ ದೀಪಾವಳಿಗೆ ಸ್ವಾಗತ್ ಜುವೆಲರ್ಸ್ ಕಾರವಾರದ ಜೊತೆಗೆ ಸಮೃದ್ಧಿಯ ಆಶೀರ್ವಾದಗಳನ್ನು ಮನೆಗೆ ತಂದುಕೊಳ್ಳಿ. ಎಲ್ಲಾ ಚಿನ್ನಾಭರಣಗಳ ವೇಸ್ಟೇಜ್ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ. ಪ್ರತಿ ಡೈಮಂಡ್ ಖರೀದಿಯೊಡನೆ ಅದ್ಭುತ ಸ್ಕೂಟರ್ ಅಥವಾ ಕಾರ್ ಗೆಲ್ಲುವ ಅದೃಷ್ಟಾವಕಾಶ. ಈ ಹಬ್ಬದ ಆಫರ್ ಅಕ್ಟೋಬರ್ ಮೂವತ್ತೊಂದರವರೆಗೆ ಮಾತ್ರ. ಹೊಸ ಆಭರಣಗಳು, ಹೊಸ ಸಂಭ್ರಮ, ತಪ್ಪಿಸಿಕೊಳ್ಳಬೇಡಿ. ಈ ದೀಪಾವಳಿಯನ್ನು ನಮ್ಮೊಡನೆ ಆಚರಿಸಿ. ಸ್ವಾಗತ್ ಜುವೆಲರ್ಸ್, ಕಾರವಾರ.